ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಪ್ರಿಯ ಅಪ್ಪು ಪುನೀತ್ ರಾಜಕುಮಾರ್ ಅವರ ಶ್ರದ್ಧಾಂಜಲಿ. ಈ ನನ್ನ ಕವಿತೆಯನ್ನು ಕೇಳಿರಿ. ನೀನು ನಮ್ಮನ್ನು ಅಗಲಿರುವುದು ಬಹಳ ಬೇಸರ. ಇಷ್ಟು ಬೇಗನೆ ದೇವರು ನಿನ್ನನ್ನು ಕರೆಸಿದರೆ. ಎಷ್ಟೊಂದು ಸಾಮಾಜಿಕ ಕೆಲಸ ಮಾಡಿರುವೆ, ಇಂದಿನವರೆಗೂ ನಮಗೆ ಗೊತ್ತಾಗಲಿಲ್ಲವೇ? ನಿನ್ನ ಚಿತ್ರಗಳು ಕನ್ನಡದ ಜನತೆಗೆ ವಜ್ರಗಳು, ಒಂದೊಂದರಲ್ಲೂ ನಮಗೆ ಸಂದೇಶಗಳು. ನಿನ್ನ ದೇಹದ ಕೊರತೆ ಇಂದು ನೀನು ಪಟ್ಟ ಕಷ್ಟ ನಮ್ಮ ರಾಜ್ಯಕ್ಕೆ ಅಲ್ಲ, ದೇಶ ದೇಶಕ್ಕೆ ಆಯಿತು ನಷ್ಟ. ಅಮ್ಮ ಅಪ್ಪರ ಪ್ರೇಮದ ಕಾಣಿಕೆ ನೀನಾದೆ, ಸನಾದಿ ಅಪ್ಪಣ್ಣ ಭಾಗ್ಯವಂತರ ಮಗನಾದೆ. ಚಲಿಸುವ ಮೋಡಗಳಿಂದ ಹೊಸ ಬೆಳಕು ಕಾಣಿಸಿತು, ಎರಡು ನಕ್ಷತ್ರಗಳಲ್ಲಿ ಒಂದೆನಿಸಿತು. ಭಕ್ತ ಪ್ರಹ್ಲಾದನಾಗಿ ಎಲ್ಲರ ಮೆಚ್ಚುಗೆಯಾದೆ, ಯಾರಿವನು ಎಂದು ನಮ್ಮನ್ನೇ ಕೇಳಿದೆ. ಬೆಟ್ಟದ ಹೂವು ಇದರಲ್ಲಿ ಪ್ರಶಸ್ತಿ ಪಡೆದೆ, ಶಿವಮೆಚ್ಚಿದ ಕಣ್ಣಪ್ಪನಾಗಿ ಉಳಿದೆ. ಪರಶುರಾಮನಲ್ಲಿ ಅಪ್ಪು ಆದೆ, ಅಪ್ಪು ಇಂದ ಅಪ್ಪುವಾಗೇ ಉಳಿದೆ. ಮಾಸ್ಟರ್ ಲೋಹಿತ್ನಿಂದ ಪುನೀತ್ ಆದೆ, ಅಪ್ಪು ಪುನೀತ್ ಎಂದು ಪ್ರಸಿದ್ಧ ನಟ ನಟನಾದೆ. ಅಭಿ ಮೌರ್ಯ ಆಕಾಶ್ ಆಯಿತು, ವೀರ ಕನ್ನಡಿಗ ನಮ್ಮ ಬಸವ ಅಜಯ್ನಿಂದ ನಿನ್ನ ಕೀರ್ತಿ ಬೆಳೆಯಿತು. ಅರಸು ಆಗಿದ್ದರೂ ಸಾಮಾನ್ಯರ ಕಷ್ಟ ಅನುಭವಿಸಿದೆ, ಮಿಲನದಲ್ಲಿ ಒಳ್ಳೆಯವನಾಗಿ ಪುರಸ್ಕಾರ ಗಳಿಸಿದೆ. ಬಿಂದಾಸ್ನಲ್ಲಿ ಗುಂಡನಾದರೂ ಸಹಕರಿಸಿದೆ, ವಂಶಿಯಲ್ಲಿ ಪೊಲೀಸ್ ಆಗಲು ಪ್ರಯತ್ನಿಸಿದೆ. ರಾಜ್ ಶೋಮ್ಯಾನ್ನಲ್ಲಿ ನಟನಾಗಿ ಮಾಡಿದೆ, ರಾಮ್ನಲ್ಲಿ ಸುಳ್ಳು ಮದುವೆ ನಿಲ್ಲಿಸಿದೆ. ಜಾಕಿಯಲ್ಲಿ ಕಾರ್ಡ್ಸ್ ಆಟದ ನಿಪುಣನಾದೆ, ಪೃಥ್ವಿಯಲ್ಲಿ ಬೆಳ್ ಬೆಳ್ಳಾರಿ ನೀರು ಶುದ್ಧಪಡಿಸಿದೆ. ಪರಮಾತ್ಮನ ಪ್ರೀತಿಯಾಗಲಿ, ಹುಡುಗರ ಹೇಗಾದರೂ ಇರಲಿ, ಅಣ್ಣ ಬಾಂಡ್ ಎಂದು ಯಾರೇ ಕೂಗಾಡಲಿ. ಪವರ್ನಲ್ಲಿ ಅಪ್ಪನಿಗೆ ಸೇವೆ ಸಲ್ಲಿಸಿದೆ, ಪ್ರೀತಿ ಇರಲಿ ನಿನ್ನಿಂದಲೇ ಎಂದು ಹೇಳಿದೆ. ಬಹದ್ದೂರ್ನಲ್ಲಿ ಸೂತ್ರಧಾರನಾದೆ, ರಣವಿಕ್ರಮದಲ್ಲಿ ಕರ್ನಾಟಕದ ಹೆಮ್ಮೆಯಾದೆ. ಮೈತ್ರಿಯಲ್ಲಿ ಕರುನಾಡ ಕೋಟ್ಯಾಧಿಪತಿಯಾದೆ, ನಿಜಕ್ಕೂ ನೀನು ದೊಡ್ಡ ಮನೆ ಹುಡುಗನಾದೆ. ಚಕ್ರವ್ಯೂಹದಿಂದ ಬಂದು ಅಂಜನಿ ಪುತ್ರನಿಂದ ತೋರಿಸಿದೆ, ನೀನೇ ನಿಜಕ್ಕೂ ರಾಜಕುಮಾರನೆಂದು ನಿರೂಪಿ ನಿರೂಪಿಸಿದೆ. ನಟಸಾರ್ವಭೌಮದಿಂದ ನೀನು ದೊಡ್ಡ ನಟನಾದೆ, ಯುವರತ್ನದಲ್ಲಿ ವಿದ್ಯಾರ್ಥಿಗಳಿಗೆ ದಾರಿ ತೋರಿಸಿದೆ. ನಿನ್ನ ಹೊಸ ಚಿತ್ರ ಜೇಮ್ಸ್ ಇನ್ನೂ ಬರಬೇಕಲ್ಲ, ಅಷ್ಟರಲ್ಲಿ ನಮ್ಮನ್ನು ಬಿಟ್ಟು ಹೋದೆಯಲ್ಲ. ಇನ್ನಷ್ಟು ವರ್ಷಗಳು ಚಿತ್ರರಂಗಕ್ಕೆ ನೀನು ಕೊಡುಗೆ ಇರಬೇಕಾಗಿತ್ತು. ನಿನ್ನ ಸಾಮಾಜಿಕ ಸೇವೆ ಎಲ್ಲರ ಮನಸ್ಸು ಗೆದ್ದಿತ್ತು. ನಿನ್ನ ಪಾರ್ಥಿವ ಶರೀರ ನೋಡಲು ಲಕ್ಷಗಟ್ಟಲೆ ಜನರು ಬಂದರು. ಯುವಕರು, ಹಿರಿಯರು, ತಾಯಂದಿರು, ಮಕ್ಕಳೂ ಇದ್ದರು. ನಿನಗೆ ರಾಜ್ಯದಿಂದ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡುವರು, ಆದರೆ ದೇಶದ ಯಾವುದೇ ರತ್ನ ಸಾಲದೆಂಬುವರು.
ಇದು ನನ್ನ ಕವಿತೆ ರಾ ಅಪ್ಪು ಪುನೀತ್ ರಾಜಕುಮಾರ್ಗೆ ಶ್ರದ್ಧಾಂಜಲಿಯಾಗಿ. ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸಿ. ಶುಭೋದಯ. Thank you.